ಅವ್ರ ಕೈಯನ್ನು ಯಾಕೆ ಒಂಬತ್ತು ವರ್ಷದ ಹುಡುಗಿನ ಹೋಗಿ ಆಸ್ತಿ ಬರ್ಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಬಂದ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಅವರು ಒಂದು ಐ ಟಿ ಇದನ್ನ ಸ್ಥಾಪನೆ ಮಾಡಬೇಕು ಅದ್ರ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಿಕೆ ಕ್ರೈಪತ್ರ ನಿರ್ಮಾಣ ಮಾಡ್ತಾರೆ ಅಲ್ಲಿ ಡೀಟೇಲ್ಸ್ ನನ್ನ ಹತ್ರ ಇದು ಅದ್ರ ಮೇಲೆ ಹೈಕೋರ್ಟ್ಗೆ ಹೋದ್ರು ಹೈಕೋರ್ಟ್ ಮುಖಭಂಗ ಆಯಿತು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲೂ ಮುಖಭಂಗ ಆಯಿತು ಆಮೇಲೆ ಅವ್ರ ಮಗಳನ್ನು ಒಂಬತ್ತು ವರ್ಷದ ಮಗು ತಗೊಂಡೋಗಿ ತಿಮ್ಮಯ್ಯ ಎಂಥ ಮದುವೆ ಗಂಗಮ್ಮ ತಿಮ್ಮಯ್ಯ ಗಂಗಮ್ಮ ತಿಮ್ಮಯ್ಯ ಗಂಗಮ್ಮ ತಿಮ್ಮ ಅದ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡಿ ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳು ಕರ್ಕೊಂಬರಪ್ಪ ಗಂಡನ ಕಾಲು ಕಟ್ತಾಳೆ